ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಮಾಲೂರಿನಲ್ಲಿರುವಂತಹ ಗಂಗೋತ್ರಿ ಲೇಔಟ್ನಲ್ಲಿದ್ದೇವೆ. ಈ ಗಂಗೋತ್ರಿ ಲೇಔಟ್ನಲ್ಲಿರುವಂತಹ ಸೈಟುಗಳನ್ನು RX lucky draw ಅಂತ ಹೇಳ್ಬಿಟ್ಟು ಲಕ್ಕಿ ಡ್ರಾ ಮುಖಾಂತರ ಲಕ್ಕಿ ವಿನ್ನರ್ಸ್ಗೆ ನೀಡಲಾಗ್ತಾ ಇದೆ. ದಯವಿಟ್ಟು ಈಗಲೇ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಈ ಒಂದು ಸದಾವಕಾಶವನ್ನ ಉಪಯೋಗಿಸ್ಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ಲಕ್ಕಿ ಡ್ರಾ ಯಾವ ರೀತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಲೇಔಟ್ನ ಮಾಲೀಕರನ್ನ ಕೇಳೋಣ ಬನ್ನಿ ಸ್ನೇಹಿತರೆ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ ಚಿರಂಜೀವಿ ಅವರೇ.
ಸರ್, ನಿಮ್ಮ ಲೇಔಟ್ ಹೆಸರೇನು ಸರ್?
ಗಂಗೋತ್ರಿ ಗ್ರೂಪ್ ಅಂತ ಲೇಔಟು.
ಸರ್, ಇಲ್ಲಿ ಯಾವ ರೀತಿ ಲಕ್ಕಿ ಡ್ರಾ ಮಾಡ್ತಾ ಇದ್ದೀರಾ?
ಸರ್, ಇದು RX lucky draw ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ತಂದಿದ್ದೀವಿ.
ಹಾ ಸರ್.
ಅದರಲ್ಲಿ ಏನಿದೆ ಅನ್ನಕ್ಕಂಥದಂದ್ರೆ, ಈ 124 ಸೈಟ್ ಇಲ್ಲಿರೋದು.
ಓಕೆ.
3 ಎಕರೆ 26 ಗುಂಟೆ ಜಮೀನು, 20ಕ್ಕೆ 30 ನಿವೇಶನ ಮಾಡಿದ್ದೀವಿ.
ಹಾಂ ಹಾಂ Okay sir.
ಒಂದು ಸೈಟ್ ಬಂದು 20ಕ್ಕೆ 30 ಇದೆ.
ಹಾಂ ಸರ್.
20-30 ಯಾವ ಥರ ಮಾಡಿದ್ದೀವಿ ಅಂದರೆ, ಇದರಲ್ಲಿ ಆಲ್ರೆಡಿ ಎಲ್ಲ ಸೇಲ್ ಆಗಿದೆ. ಒಂದು 40 ಸೈಟ್ ಉಳ್ಕೊಂಡಿದೆ. ಈ 40 ಸೈಟಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅನ್ನಕ್ಕಂಥದ್ದಾದ್ರೆ, ಒಂದು ಲಕ್ಕಿ ಡ್ರಾ ಮೂಲಕವಾಗಿ ಇದು ನಾವು ಲಕ್ಕಿ ಡ್ರಾ ಮುಖಾಂತರ ಬಿಡ್ತಾ ಇದ್ದೀವಿ.
ಓಕೆ ಓಕೆ ಹಾಂ
ಅಂದ್ರೆ ಲಕ್ಕಿ ಡ್ರಾ ಅಂದ್ರೆ ಲಾಟ್ರಿ ತರ.
ಹಾಂ ಸರ್. ಯಾವ ಥರ ಸ್ಕೀಮ್ಗಳು ಬಿಟ್ಟಿದ್ದೀರಾ ಸರ್ ನೀವು?
ಇದು ಬಂದು 999 ಅಂತ ಹೇಳ್ಬಿಟ್ಟು 999 ರೂಪಾಯಿಗೆ 650 ಜನಕ್ಕೆ ಒಂದು ಸೈಟ್ ಸಿಗುತ್ತೆ. 20-30.
ಈ ಸೈಟ್ ವ್ಯಾಲ್ಯೂ ಏನಿರುತ್ತೆ ಸರ್?
ಇಲ್ಲಿ ಇವಾಗ ನಾನು ಬಂದು 1200 ರೂಪಾಯಿಗೆ ಮಾಡ್ತಾ ಇದ್ದೀನಿ ಮಾರಾಟ.
Okay sir.
ಈಗ ಒಂದು ಸ್ಕ್ವೇರ್ ಫೀಟ್ ಬಂದು 1200 ರೂಪಾಯಿ.
ಹಾಂ ಹಾಂ ಹಾಂ
ಮತ್ತೆ ಕನ್ವರ್ಷನ್ ಆಗಿದೆ, DTCP approved ಆಗಿದೆ, ಈ ಖಾತಾ, ಇಂಡಿವಿಜುವಲ್ ಈ ಖಾತಾ, ಸೈಟ್ ಸೈಟ್ ಈ ಖಾತಾ ಮಾಡಿದ್ದೀವಿ.
ಹಾಂ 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 ಸರ್.
ನೀವು ಯಾವ್ದು ಕಾನೂನಾತ್ಮಕವಾಗಿ ಯಾವುದು ಡಾಕ್ಯುಮೆಂಟ್ಸು ಇನ್ನೊಂದು ಮಗದೊಮ್ಮೆ ಏನು ಅದು ಇದು ಇಲ್ಲ, ಎಲ್ಲ ಒಂದು ಲೀಗಲ್ಲು.
ಹೌದೌದು.
ಸುತ್ತಮುತ್ತ ಎಲ್ಲ ನಾವು ಕಾಂಪೌಂಡ್ ಹಾಕ್ಸಿದ್ದೀವಿ, ಗೇಟ್ ಇಟ್ಟಿದ್ದೀವಿ, ಸರಿನಾ?
ಹಾಂ.
ಎಲ್ಲ ವ್ಯವಸ್ಥೆಗಳಾಗಿದೆ ಸರ್.
ಇಲ್ಲಿ ಮತ್ತೆ ಮಾಲೂರಿಂದ ಎಷ್ಟು ದೂರ ಆಗತ್ತೆ, ಬೆಂಗಳೂರಿಂದ ಎಷ್ಟು ದೂರ ಆಗತ್ತೆ?
ಬೆಂಗಳೂರಿಂದ ವಿಧಾನಸೌಧದಿಂದ ಕರೆಕ್ಟಾಗಿ 49 ಕಿಲೋಮೀಟರ್ ಆಗುತ್ತೆ ನಮಗೆ.
ಹಾಂ ಸರ್.
ವೈಟ್ ಫೀಲ್ಡ್ ಹತ್ರ ಮೈನು.
ಹಾಂ ಹಾಂ ಹಾಂ
ಇಲ್ಲಿಂದ ಏನಪ್ಪ ಅಂತ ಹೇಳಿದ್ರೆ ಲಕ್ಕೂರು ಹೋಬ್ಳಿ ಬರುತ್ತೆ.
ಹೌದು.
ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರ ಆಗ್ತಾ ಇದೆ ಲಕ್ಕೂರು ಹೋಬ್ಳಿ, ಸರಿನಾ?
ಹೌದು ಸರ್. ಹಾಂ
ಅದರಿಂದ ನಾವು ಏನು ಮಾಡಿದ್ದೀವಿ, ಇಲ್ಲಿ ಪ್ಲಾನ್ ಮಾಡ್ಕೊಂಡ್ವಿ. ಇಲ್ಲಿ ಚೆನ್ನಾಗಿದೆ, ಇವಾಗೆಲ್ಲ ವಾತಾವರಣ ಚೆನ್ನಾಗಿದೆ ಇಲ್ಲಿ.
ಹಾಂ ಸರ್.
ಆಮೇಲೆ ಸ್ಟೇಟ್ ಹೈವೇ ಇದು.
ಹೌದು.
ಸ್ಟೇಟ್ ಹೈವೇ ಮಾಡಿದ್ದಾರೆ. DN ದೊಡ್ಡಿ ರೋಡ್ ಇದು, ಮಾಲೂರು ಟು DN ದೊಡ್ಡಿ ರೋಡು. ಮತ್ತೆ ನಮಗೆ ಇಲ್ಲಿಂದ ಲಕ್ಕೂರು ಬರೀ 8 ಕಿಲೋಮೀಟರ್ ಇದೆ ಇಂಡಸ್ಟ್ರಿಯಲ್.
ಹಾಂ ಸರ್.
ಇಲ್ಲಿಂದ ಮತ್ತೆ ಚಿಕ್ಕ ತಿರುಪತಿ ಬಂದು ಬರೀ 8 ಕಿಲೋಮೀಟರ್ ಇದೆ.
ಹಾಂ ಸರ್.
ತಾವು ಚೆಕ್ ಮಾಡ್ಬೋದು ಗೂಗಲಲ್ಲಿ.
ಮತ್ತೆ ನಿಮ್ಮ ಲೇಔಟಲ್ಲಿ ಏನೇನು ಫೆಸಿಲಿಟಿಗಳಿದೆ ಸರ್, ಸೌಲಭ್ಯಗಳ?
ಸರ್, ನಮ್ಮ ಲೇಔಟಲ್ಲಿ ಏನಿದೆ ಅಂದ್ರೆ, ಈಗ ಸ್ಯಾನಿಟರಿ ಮಾಡಿದ್ದೀವಿ.
ಹಾಂ ಸರ್.
ಈಗ ಸ್ಯಾನಿಟರಿ ವ್ಯವಸ್ಥೆ ಮಾಡಿದ್ದೀವಿ. ಇವಾಗ ರೋಡುಗಳು 30 ಅಡಿ ರೋಡು ಬಿಟ್ಟಿದ್ದೀವಿ.
ಹೌದು.
30 ಅಡಿ ಕಾನೂನಾತ್ಮಕವಾಗಿ ಮಾಡಿರೋಕ್ಕಂಥದ್ದು, ಯಾವುದು ಮತ್ತೆ ಅದು ಇದು ಏನಿಲ್ಲ.
ಹೌದು ಹೌದು.
30 ಅಡಿ ರಸ್ತೆ ಬಿಟ್ಟಿದ್ದೀವಿ. ಆಮೇಲೆ ವಾಟ್ರು, ಟಾರು ಎಲ್ಲ ವ್ಯವಸ್ಥಿತವಾಗಿ ಕೊಡ್ತಾ ಇದೀವಿ.
ಹಾಂ.
ಇವಾಗ ಎಲ್ಲ ಲೇಔಟ್ಗಳಲ್ಲಿ ಏನಿರುತ್ತೋ ನಮ್ಮ ಲೇಔಟಲ್ಲೂ ಅದು ವ್ಯವಸ್ಥಿತವಾಗಿ ಕೊಡ್ತಾ ಇದೀವಿ ನಾವು.
ಈಗ ಲಕ್ಕಿ ಡ್ರಾ ನಡೆಸ್ತಿರಲ್ಲ ಸರ್, ಯಾವ ರೀತಿ ನಡೆಸ್ತೀರಾ ಲಕ್ಕಿ ಡ್ರಾನ?
ಅಪ್ಪ, ಈಗ ನಾವು 650 ಜನಕ್ಕೆ ಒಂದು ಲಕ್ಕಿ ಡಿಪ್ ಮಾಡ್ಕೊಂಡಿದ್ದೀವಿ.
ಹೌದು ಸರ್.
ಲಕ್ಕಿ ಡ್ರಾ ಅಂದ್ರೆ 650 ಜನ ಹೇಳ್ಬೋದು ಯಾರಿಗೆ ಬರುತ್ತೆ ಅಂತ. ಯಾರಿಗೆ ಬಂದ್ರೆ ಅವ್ರ ಹಣೆ ಬರ.
ಹೌದು ಹೌದೌದು, 15 ಜನ.
ಈಗ 999 ರೂಪಾಯಿ ಸೈಟ್ ಸಿಗ್ತೈತೆ ಅಂದ್ರೆ ಅದು ನಿಮ್ಗೆ ಸಿಗ್ಬೋದು, ಇಲ್ಲ ಅವ್ರಿಗೆ ಸಿಗ್ಬೋದು.
ಹೌದು ಹೌದು.
ಹೇಗೆ ಅಂತಂದ್ರೆ 650 ಜನ ನಾವು ಗ್ರೂಪ್ ಮಾಡಿರ್ತೀನಿ.
ಹಾಂ sir.
RX lucky draw ಅಂತ ಹೇಳ್ಬಿಟ್ಟು ಗ್ರೂಪ್ ಮಾಡಿರ್ತೀವಿ.
ಹೌದು
ಅದ್ರಲ್ಲಿ ಸೈಟ್ ಒಂದೇ ಒಂದು ಸಿಗೋದು.
ಹೌದು.
ಹೋದ್ರೆ 999 ಹೋಗುತ್ತೆ, ಇಲ್ಲದಿದ್ರೆ ಒಂದು ಸೈಟ್ ಬರುತ್ತೆ.
ಹಾಂ ಹಾಂ ಸರ್.
ಕರೆಕ್ಟ್ ಅಲ್ವಾ? ಅದನ್ನೇ ಲಕ್ಕಿ ಡ್ರಾ ಅನ್ನಕ್ಕಂಥದ್ದು ಹೇಳೋದು. ಆಮೇಲೆ ಇನ್ನೊಂದು ಮಾಡಿದ್ದೀವಿ, 500 ಜನದ್ದು ಮಾಡಿದ್ದೀವಿ.
ಹಾಂ ಸರ್.
500 ಜನದ್ದು ಅಷ್ಟೇ 999.
ಓಕೆ.
ಅದರಲ್ಲಿ ಏನಪ್ಪಾ ಅಂದ್ರೆ ಸೈಟ್ ಇರಲ್ಲ, ಮಿಕ್ಕಿದ್ದೆಲ್ಲ ಇದೆ.
ಹಾಂ ಸರ್.
ಏನು ಆಕ್ಟಿವಾ ಇದೆ, ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಇದೆ.
ಹಾಂ
ಅದರಲ್ಲಿ ಒಂದು 10 ಲಕ್ಕಿ ಡಿಪ್ ಮಾಡಿದ್ದೀವಿ, 5 ಗ್ರಾಮ್ ಗೋಲ್ಡು.
ಹಾಂ ಸರ್.
ಮತ್ತೆ ಇದು ಮೂರನೇ ಲಕ್ಕಿ ಡ್ರಾ ಬಂದ್ಬಿಟ್ಟು 1499 ರೂಪಾಯಿಗೆ ಮಾಡಿದ್ದೀವಿ.
ಹೌದು.
ಅದರಲ್ಲಿ 10 ಲಕ್ಕಿ ಡ್ರಾ ಇದೆ, ಹೆವಿ ಇದೆ. ಅಂದ್ರೆ 2 ಸೈಟು 10 ಜನಕ್ಕೆ ಲಕ್ಕಿ ಡ್ರಾ ಅಷ್ಟೇ ಬರೋದು.
ಹಾಂ ಸರ್. ಹಾಂ ಸರ್. ಹೌದೌದು.
ಅಂದ್ರೆ 10 ಜನದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ 10 ಜನಕ್ಕೆ ಒನ್ಲಿ.
ಈಗ 2000 ಜನದಲ್ಲಿ 10 ಜನಕ್ಕೆ ಓನ್ಲಿ. ಹೌದೌದು.
ಇನ್ನು ಮಿಕ್ಕಿದವರು ಅವ್ರು ಯಾರಿಗೆ ಬರುತ್ತೋ ಗೊತ್ತಿಲ್ಲ.
ಉಳಿದವ್ರಿಗೆ ಏನು ಕೊಡಲ್ವ ಸರ್ ಮತ್ತೆ?
1499 ರೂಪಾಯಿ, 1499 ರೂಪಾಯಿ ಕಟ್ಟಿರ್ತಾರೆ ಅವರು. ಕರೆಕ್ಟ್ ಅಲ್ವಾ?
ಹೌದೌದೌದು, ಹೌದು ನಿಜ.
ಅದ್ರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಒಂದು 2 ಸೈಟ್ ಇದೆ, ಆಮೇಲೆ ಒಂದು ಬುಲೆಟ್ ಇದೆ, ಒಂದು ಆಕ್ಟಿವಾ ಇದೆ, ಆಕ್ಸೆಸ್ ಇದೆ, ಡಿಯೋ ಇದೆ, ಈ ತರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಹಾಂ ಹಾಂ ಸರ್. ಹಾಂ ಸರ್.
ಆಮೇಲೆ ಇದು ಯಾವಾಗಪ್ಪ ಅಂತ ಹೇಳಿದ್ರೆ ಅವ್ರು ಬರ್ಬೇಕು ನೋಡ್ಬೇಕು, ಅವ್ರ ಇಷ್ಟ.
ಹೌದೌದೌದು. ಹೌದು ಸರ್.
ಬರಂಗಿದ್ರೆ ಅವತ್ತೊಂದ್ ದಿನ ಬರ್ಬೋದು ಇಲ್ಲಿ.
ಈಗ ಲೈವ್ ಅಲ್ಲೆಲ್ಲ ಇರುತ್ತಾ ಸರ್?
ಹೌದು ಸರ್, ಲೈವ್ ಎಲ್ಲ ಇರುತ್ತೆ, ಎನಿ ಲೈವ್ ಇರುತ್ತೆ. ಆಮೇಲೆ 650 ಜನದ್ದು ನಾವ್ ಏನಿದೆಯೋ ಕಣ್ಣು ಮುಂದೆನೆ ಡ್ರಾ ಮಾಡೋದಕ್ಕಂಥದ್ದು ಅದು.
ಓಕೆ ಓಕೆ. ಹಾಂ ಓಕೆ ಓಕೆ.
650 ಜನದ ಏನು ಕಾಯಿನು 1 to 650 coins ಮಾಡಿರ್ತೀವಿ ನಾವು, ಅದನ್ನ ಕಣ್ಣು ಮುಂದೆನೆ ಇದೇ ನಮ್ಮ ಗಂಗೋತ್ರಿ ಗ್ರೂಪ್ ಲೇಔಟ್ ಅಲ್ಲೇ ಮಾಡಕ್ಕಂಥದ್ದು ಇದೆಲ್ಲಾನು.
ಹೌದು ಸರ್. ಹೌದು
ಈ 3 ಕಾನ್ಸೆಪ್ಟ್. ಮತ್ತೆ ಇನ್ನೊಂದು ನಾಲ್ಕನೇದು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಇದು ಫುಲ್ಫಿಲ್ ಆದ್ಮೇಲೆ ಅದನ್ನ ಮಾಡ್ತೀವಿ.
ಹೌದು ಸರ್. ಈಗ ಮತ್ತೆ ನಾವು ಇವಾಗ ಎಕ್ಸಾಂಪಲ್ ಏನಂದ್ರೆ, ಈಗ ನಾನು ನಿಮ್ಗೆ 1000 ರುಪೀಸ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂತೀನಿ, ಅದು ನಮಗೆ ಮಾಹಿತಿ ಹೆಂಗ್ ಸಿಗ್ತಾ ಇರತ್ತೆ?
ಹೌದು. ಈಗ ನೀವು ಲಕ್ಕಿ ಡ್ರಾ ಅಂತ ಹೇಳ್ಬಿಟ್ಟು ನೀವೇನ್ ಮಾಡ್ತೀರಾ? ಕರೆಕ್ಟ್, ನೀವು ಕೇಳಿದ್ ಒಳ್ಳೇದಾಯ್ತು.
ಹಾಂ ಸರ್.
ನೋಡಿ, ಈಗ RX ಅಂತಿದೆ.
ಹಾಂ ಸರ್.
ಇದೇನಾಗಿದೆ, ಎಷ್ಟು ಜನ ನಮ್ಮ ಹತ್ರ ಕಟ್ಟಿದ್ದಾರೆ ನೋಡಿ.
ಹಾಂ
ಇವಾಗ ಏನಾಗಿದೆ, ನೀವು 10 ಲಕ್ಕಿ ಡಿಪ್ ನಂಬರ್ ತಗೊಂಡಿರ್ತೀರಾ, ಕರೆಕ್ಟ್ ಅಲ್ವಾ?
ಹಾಂ ಹಾಂ ಹಾಂ. ಹೌದು.
ಆಮೇಲೆ ಕೆಲವ್ರು ಏನ್ ಮಾಡಿದ್ದಾರೆ, 38 51 ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ನಂಬರ್ ಅಲ್ಲಿ ಯಾವ್ದು ಬೇಕಾದ್ರೂ ತಗೋಬಹುದು, ಅವ್ರ ಲಕ್ಕು ಅವೈಲೇಬಲ್ ಇರೋದು.
ಓ, ಈಗ 650. ಹೌದೌದೌದು.
ಇದ್ರಲ್ಲಿ ಏನಾಗಿದೆ ನೋಡಿ, ಇವಾಗ ಆಲ್ರೆಡಿ ನಮ್ಮ ಹತ್ರ 50 ಮೆಂಬರ್ಸ್ 50 ಜನದ ಮೇಲೆ ಇದ್ದಾರೆ.
ಹೌದು ಸರ್.
ಈ 50 ಜನದ ಮೇಲ್ದಲ್ಲಿ ಏನಾಗಿರ್ತದೆ, 50 ಜನ ನಾವು ಗ್ರೂಪ್ ಮಾಡಿದ್ದೀವಿ.
ಹೌದು.
ಯಾರ್ಯಾರ್ದು ಈಗ ನೋಡಿ, ಸಲೀಂ ಅಂತ ಹೇಳ್ಬಿಟ್ಟು ಒಬ್ರು ಹಾಕಿದ್ದಾರೆ, 33 333 ಸೆಲೆಕ್ಟ್ ಮಾಡಿದ್ದಾರೆ ಅವರು, ಕರೆಕ್ಟಾ?
ಹಾಂ ಹಾಂ ಸರ್. ಹೌದು.
ಇಲ್ಲಿದೆ ಇಷ್ಟು ನಂಬರ್. ನಾವೇನ್ ಮಾಡ್ತೀವಿ ಅಂದ್ರೆ ಕಣ್ ಮುಂದೆ ಲೈವ್ ಅಲ್ಲಿ ಇರುತ್ತೆ.
ಆ ಲಕ್ಕಿ ಡ್ರಾವಿನ ಇವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋ ಅವ್ರ ಲಕ್ಕಿ ಡ್ರಾ ನಂಬರ್ ಅನ್ನು ಅವರೇ ಚೂಸ್ ಮಾಡ್ಕೋಬಹುದು ನಮ್ಮ ಹತ್ರ ಇರೋದ್ರಲ್ಲಿ.
ಹೌದು, ಹೌದು, ನಮ್ಮ ಹತ್ರ ಇರೋದ್ರಲ್ಲೇ ಅವ್ರು ಚೂಸ್ ಮಾಡ್ಕೊಂತಾರೆ.
ಓಕೆ ಓಕೆ, ಖಂಡಿತ.
ಅದನ್ನ ನಾವು ಗ್ರೂಪ್ ಮಾಡಿರ್ತೀವಿ, ಅದ್ರಲ್ಲಿ ಗೊತ್ತಾಗ್ಬಿಡ್ತದ ಅವ್ರಿಗೆ ಎಷ್ಟ್ ಜನ ಸೇರಿದ್ದೀವಿ ಯಾವ್ದು ಅಂದ್ರೆ.
ಹಾಂ ಹೌದೌದೌದು.
ನಮ್ಮದು ಲಿಮಿಟ್ ಇದೆ, ನಾವು ಲಿಮಿಟ್ ಮೀರ್ ಮಾಡಲ್ಲ.
ಹೌದು ಸರ್. ಹೌದು ಹೌದೌದೌದು.
ಅನ್ಲಿಮಿಟು ಇನ್ನೊಂದು ಮತ್ತೊಂದು ಮಗದೊಂದು ಏನು ಇರಲ್ಲ. ಬಂದ್ರೆ ನಿಮ್ಮ ಅದೃಷ್ಟ, ಬಂದೇ ಬರುತ್ತೆ.
ಇಷ್ಟೇ ಜನಕ್ಕೆ ಅಂತ ಹೇಳ್ಬಿಟ್ಟು ಲಿಮಿಟ್. ಹೌದು ಹೌದು.
ಅಂದ್ರೆ 650 ಜನದಲ್ಲಿ ಒಬ್ಬರು ಲಕ್ಕಿ ಇದ್ದೇ ಇರ್ತಾರೆ,
ಹಾಂ ಹೌದು ಸರ್.
ಅವ್ರಿಗೆ ಗೊತ್ತಾಗ್ತದೆ
ಈಗ ಎಷ್ಟು ಜನ ಆಗಿದ್ದಾರೆ ಸರ್ ನಿಮ್ಮ ಲಕ್ಕಿ ಡ್ರಾದಲ್ಲೇ?
ಸರ್. ಈಗ ಒಂದು ಆಗಿದ್ದಾರೆ, ಒಂದರಲ್ಲಿ ಒಂದು 50, ಇನ್ನೊಂದರಲ್ಲಿ ಒಂದು 60 ಜನ, ಕರೆಕ್ಟ್ ಅಲ್ವಾ?
ಹಾಂ ಈಗ ನೀವು ಲಕ್ಕಿ
ಈಗ ನಾವು ಮಾಡಿ ಒಂದ್ ತಿಂಗಳಾಯ್ತು ಬ್ರದರ್ ಅಷ್ಟೇ. ಯಾಕಂದ್ರೆ ಹೊಸ.
ಈಗ ನೀವು ಲಕ್ಕಿ ಡ್ರಾ ಮಾಡಕ್ಕೆ ನೀವು ಸರ್ಕಾರದಿಂದ ಮಾನ್ಯತೆ ಎಲ್ಲ ಪಡ್ಕೊಂಡಿದ್ದೀರಾ?
ಹೌದೌದು, ಎಲ್ಲ ಕಾನೂನಾತ್ಮಕ ನಾವೆಲ್ಲ RX lucky draw ಬಂದು ಎಲ್ಲ ರಿಜಿಸ್ಟರ್ ಮಾಡ್ಸಿರಕ್ಕಂಥದ್ದು, ಲೈಸೆನ್ಸ್ ಮಾಡ್ಕೊಂಡಿದ್ದೀವಿ. ಅದನ್ನ ಏನೇನು ಕಾನೂನಾತ್ಮಕವಾಗಿ ಏನ್ ಬೇಕೋ ಅದೆಲ್ಲ ನಾವು ಮಾಡ್ಕೊಂಡಿದ್ದೀವಿ.
ಓಕೆ ಸರ್. ಓಕೆ ಸರ್, ಈಗ ನಿಮ್ಮ ಲೇಔಟ್ ಅಲ್ಲಿರೋ ಸೈಟ್ಗಳ ಬಗ್ಗೆ ಮತ್ತೆ ಈ ಲಕ್ಕಿ ಡ್ರಾ ಭಾಗವಹಿಸ್ತಾರಲ್ಲ ಆ ಜನಗಳಿಗೆ, ಆ ಗ್ರಾಹಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್ ಏನಿಲ್ಲ, ಇವಾಗ 650 ಜನ ನಾವು ಹೇಳ್ತಾ ಇರೋದು, 650 ಜನದ್ದು 500 ಜನ ನಮ್ಮ ಹತ್ರ ಪಾಂಪ್ಲೆಟ್ಸ್ ಎಲ್ಲ ಇದೆ, ಅದು ಕೊಡ್ತೀವಿ.
ಹೌದು ಸರ್.
ನೀವು ಇಷ್ಟ ಇದ್ರೆ ನೀವು ಹಾಕ್ಬೋದು, ಒತ್ತಾಯ ಏನಿಲ್ಲ, ನೀವು ಹಾಕ್ಲೇಬೇಕು ಮಾಡ್ಲೇಬೇಕು ಅನ್ನಕ್ಕಂಥದ್ದು, ಕರೆಕ್ಟ್ ಅಲ್ವಾ
ಹೌದು ಸರ್. ಹೌದೌದು. ಈ ಲಕ್ಕಿ ಡ್ರಾ ಮಾಡಿ ನಿಮ್ಗೆ ಉದ್ದೇಶ ಏನ್ ಸರ್? ಹೌದಾ?
ಸರ್?
ಇದನ್
ಏನೋ ಒಂದ್ 10 ಜನಕ್ಕೆ ಒಳ್ಳೇದಾಗ್ಲಿ. ಈಗ ಹೋದ್ರೆ 1000 ರೂಪಾಯಿ ಎಷ್ಟೋ ಎಲ್ಲಾ ಕಡೆನೂ ಹೋಗ್ತದೆ, ಕರೆಕ್ಟ್ ಅಲ್ವಾ?
ಹಾ ಹಾ
ನಾವು ಕೊಡೋದು ಬಿಡೋದು ಕಣ್ ಮುಂದೆ ಇರುತ್ತೆ.
ಹೌದೌದು ಹೌದು, ನಿಜಾನೇ. ಹೌದು.
ಈಗ ನೀವು 1000 ರೂಪಾಯಿ ಕೊಡೋದು ನಮ್ಗೆ ದೊಡ್ಡದಲ್ಲ, ಕರೆಕ್ಟಾ?
ಹಾ ಹಾ ಹಾ
ಈಗ ಇದೇನಾಗ್ತದೆ ಅಂದ್ರೆ 10 ಜನದಲ್ಲಿ ಯಾರೋ ಒಬ್ರಿಗೆ ಒಳ್ಳೇದಾಗುತ್ತಾ?
ಮೈನ್ ಇನ್ನೊಂದೇನಾದ್ರೆ ಇದು ನಿಮ್ದೇ ಸೈಟ್ಗಳು, ಅದೊಂದು ಪ್ಲಸ್ ಪಾಯಿಂಟ್ ಜನರಿಗೆ.
ಹೌದು ಸರ್, ಇದು ನಮ್ಮದು ಗಂಗೋತ್ರಿ ಬಂದು ನನ್ನ ಮಗಳ ಹೆಸರು, ನಾವೇ ಮಾಡಿರಕ್ಕಂಥ ಲೇಔಟು.
ಹೌದೌದು ಹೌದು,
ನಾವು ಒಂದು 4 ಇಯರ್ಸ್ ಆಯ್ತು ಈ ಪ್ರಾಪರ್ಟಿ ತಗೊಂಡು.
ಖಂಡಿತ ಸರ್.
ಈಗೆಲ್ಲ ಕನ್ವರ್ಷನ್ ಮಾಡಿಸಿ, ಏನು DTCP approve ಮಾಡಿ, ಈ ಖಾತಾ ಮಾಡಿ, ಈಗ ಏನು ನಾವು ಸೈಟ್ ಕೊಡ್ತಾ ಇದ್ದೀವೋ ಪ್ರೆಸೆಂಟ್ ಈ ಖಾತಾ, ಆಫ್ಟರ್ ಈ ಖಾತಾ ಅಲ್ಲ.
ಓಕೆ, ಹೌದು ಸರ್.
ಈಗ 40% ಏನಿದೆ ಕಾನೂನಾತ್ಮಕವಾಗಿ ನಾವು ಸ್ಯಾನಿಟ್ರಿ ವಾಟರ್ ಎಲ್ಲ ಕೊಟ್ಟ ಮೇಲೆ ಕೊಡ್ತಾರೆ. ಈಗ ಏನು ನಮ್ಮ 60% ಅಲ್ಲಿ ಇದೆಯೋ, ಈಗ ನೀವು ಸೈಟ್ ಕೊಟ್ಬಿಟ್ಟು ನಾವು ಒಂದು ಇನ್ನೊಂದು ನೆಕ್ಸ್ಟ್ ಮಾಡ್ತೀವಿ, ಅದೇನಿಲ್ಲ.
ಹೌದೌದು,
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಅಷ್ಟೇ ಅಷ್ಟೇ, ಖಂಡಿತ ಸರ್.
ಅಲ್ಲೇ ಡ್ರಾ ಮಾಡಿ ಅಲ್ಲೇ ತಗೊಂಡೋಗಿ, ಯಾರಿಗೆ ಬರುತ್ತೋ ಅವ್ರಿಗೆ ಸ್ಟಾರು, ಕರೆಕ್ಟ್ ಅಲ್ವಾ?
ಹೌದು ಸರ್, ಲಕ್ ಇದ್ದವನೇ ಲಕ್ಕಿ ಡ್ರಾ.
ಲಕ್ ಅನ್ನೋದೇ ಅದೇ.
ಹೌದೌದೌದು, ಹೌದು ಸರ್.
ಆಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದು ಬೇಡ, ಕರೆಕ್ಟ್ ಅಲ್ವಾ?
ಹೌದು ಸರ್, ತುಂಬಾ ಧನ್ಯವಾದಗಳು ಸರ್ ಈ ಒಂದು ಮಾಹಿತಿ ನೀಡಿದ್ದಕ್ಕೆ.
Thank you ಅಪ್ಪ. ನಮ್ಮ ರಾಜ್ಯದಲ್ಲಿ ಒಳ್ಳೇದಾಗ್ಲಿ ಎಲ್ರಿಗೂ, ಕರೆಕ್ಟ್ ಅಲ್ವಾ?
ಖಂಡಿತ ಸರ್,
ಯಾರಿಗೋ ಒಬ್ರಿಗೆ ಒಳ್ಳೇದಾದ್ರೆ ಅಲ್ಲಿ ನಮ್ಮ ಅದು 100% ಎಲ್ರಿಗೂ.
ಒಳ್ಳೆ ಮನಸ್ಸಿಂದ ಮಾಡ್ತಾ ಇದ್ರೆ 100% ಒಳ್ಳೇದಾಗುತ್ತೆ ಸರ್. ಈ ಒಂದು ಸುವರ್ಣ ಅವಕಾಶವನ್ನು ಇಲ್ಲಿನ ಜನರು ಉಪಯೋಗಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಕೆಳಗೆ ಕಾಣ್ತಾ ಇರುವ ನಂಬರ್ಗೆ ಫೋನ್ ಮಾಡಿಬಿಟ್ಟು ತಮ್ಮ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.